ಪಂಜಾಬ್ ಪಾಡು.
ನಮ್ಮ ಬೆಕ್ಕು ಮಹಾರಾಣಿ.
ಹೇ ರುಕ್ಮಿಣಿ ಚಲುವೆ ನೀನು, ಹೇ ರಾಧಿಕೆ ಕಂಗಳು ಮೀನು, ಮಧುರಾಪುರವ ದಾಟಿ ನನ್ನ ಹುಡುಕಿ ಏತಕ್ಕೆ ಬಂದೆ?
ಕನಸಿಗೆ ಬರುವುದು ಸನಿಹವೇ ಇರುವುದು ಅರಿದರೆ ಬಿಡುವೆವು ಶ್ರೀಕೃಷ್ಣ. ಸರಸಕ್ಕೆ ಕರೆಯದು ಯುಗಗಳ ಕಳೆದವು ಬಾರೋ ಸದ್ಗುಣ ಸಂಪನ್ನ.
ಎಲ್ಲ ಕನ್ನಡ ಜನತೆಗೆ dk kannadiga ಮಾಡುವ ನಮಸ್ಕಾರಗಳು. ಇವತ್ತು ನಮ್ಮ ದೋಸ್ತ ದೊಡ್ಡ ರೈತ. ಎಷ್ಟು ದೊಡ್ಡ ರೈತ ಅಂದರೆ ನೀರು ಬಿಡಾಕತ್ತಾವನೆ ಅವನು ಹೊಲಕ್ಕೆ. ಒಂದು ದಿನ ಮಾಡ್ಲಾರ್ದು. ಹೋಗೋಣ ಬನ್ನಿ, ಅಲ್ಲಿದ್ದವನೇ. ಐಸ್ ಯಾರೇ ಆಗಲಿ ಮಿಡ್ಲ್ ಕ್ಲಾಸ್ ಹುಡುಗರು ಮಾಡ್ಬೇಕಂತ ತಲೆಯಲ್ಲಿ ಹಾಕ್ಕೊಂಡ್ರೆ ಇದೇ ಥರನೇ ಮಾಡೋದು. ಹಾಂ, ಅವ್ನು ಫೋನ್ ಹಚ್ಚಿದ್ದ ಆವಾಗಲೇ, ಬಾರೋ ಒಂದು ಅವನದು ಏನೋ ಒಂದು ವೀಡಿಯೋ ಮಾಡೋದಿತ್ತಂತೆ, ಅದಕ್ಕೆ ಬಾರೋ ಬಾರೋ ಅಂತ ಫೋನ್ ಹಚ್ಚಿದ್ದ ಅವನು. ಅದಕ್ಕೆ ಸ್ವಲ್ಪ ನನ್ನ ಕೆಲಸ ಇತ್ತು, ಅದ್ರ ಸಲುವಾಗಿ ಇವಾಗ ಹೋಗ್ತಿದ್ದೀನಿ. ಅಣ್ಣ ಫುಲ್ ಫುಲ್ ಕಳ್ಳಿಗೆ ಅಂದರೆ ಸಂಸಾರ ಚಿಂತೆ ಬಾಧ ಭಾಳ ಆಗಿದೆ ಅಣ್ಣಂಗೆ. ನೋಡಿ ನೋಡಿ ನಗ್ತಾವನೆ ನೀರು ಬಿಟ್ಕೊಂಡು. ಹಾಂ ಮಗ, ಹೆಂಗ?
ಅರ್ಧ
ಹಾಂ,
ಅರ್ಧ
ಅರ್ಧ ಬೆಂಕಿ ಹೋಗಿ ಕೆಲಸ ಬೆಂಕಿ ಮಾಡಾಯ್ತಲ್ಲ.
ಏನು ಕೆಲಸ ಸೆಂಟ
ಹ್ಞೂ
ಫುಲ್ಲಡ.
ಏ ನಾನು ನೀರು ಬಿಡಾಕತ್ತಿ ತಿರ್ಯಾಕೆ ನಾಲ್ಕು ದಿನ ಆಯ್ತು, ನಂದು ಮುಗಿತೀನಿ, ಏನು ದಿನ ಮುಗಿಯವಲ್ಲೇ
ನಾನು ಇವತ್ತು ಮೂರನೇ ದಿನ ಮಚ್ಚ.
ನಾನು.
ನೀನು ನಾಲ್ಕು ದಿನ ಬಿಟ್ಟು ನಾನು ನೀನು ನಾಲ್ಕು ದಿನ ಬಿಟ್ಟು ಅಂತ ಹೇಳಕ ನಾಚಿಲ್ಲ.
ಹ್ಞೂ ಹಾಂ, ಹೆಂಗೆ ಹೆಂಗೆ ಹೊಡೆದ್ರಿ?
ಕುಂಟು ಹಿಂಗೆ ಹಿಂಗೆ ಹೊಡಿಬೇಕಿತ್ತು, ಹಿಂಗೆ ಹಿಂಗೆ ಉದ್ದ ಹೊಡೆದನ ಸೆಂಟ ತೊಯ್ಯವಲ್ತದು.
ಅವನೇ ಹೇಳ್ಕೊಂತಾನೆ ಬರೋದಿಲ್ಲ ಅಂತ. ಇಲ್ಲ ಮಗ, ಇಲ್ಲೇ ಒಳಗ
ಯಾರ್ಲೇ ನಿಮ್ಮ ಏನು ಮಾಡಕತ್ತಿ ಅಲ್ಲ?
ಏನು ಮಾಡಕ್ಕ?
ನೀನು ವಿಡಿಯೋ ಮಾಡಂಬ,
ಯಾವುದು
ಫಾರ್ಮರ್ ಬಗ್ಗೆ ಮಾಡಂಬ. ಒಟ್ಟು ಫಾರ್ಮರ್ ಕೆಲಸ ಮಾಡಕತ್ತಿ ಗೊತ್ತಾಗ್ತದೆ.
ಅಣ್ಣ? ಫಾರ್ಮರ್ ಅದು, ಫಾರ್ಮರ್ ಅಲ್ಲ.
ಫಾರ್ಮರ್
ಮರೇ ಕಳಿಬೇಡ ಫಾರ್ಮರ್ದು.
ಏನು ಸೆಂಟ ಮರ್ಯಾದೆ
ಇಲ್ಲ ಏಯ್, ಸ್ವಲ್ಪ ನಾ ಸಂಸ್ಕೃತ. ಹಾಂ
ಅದಕ್ಕೆ ಹೇಳಕತ್ತೀನಿ ಶಂಟ ಅಂತ, ಇಲ್ಲ ಶಾಟ ಅಂತ ಹೇಳ್ತಿದ್ದೆ.
ಹಾಂ
ನಿನ್ನೆ ಚೀಲ ಎತ್ತಕ್ಕೆ ಹೋಗಿದ್ವಾ?
ಹಾಂ,
ಹೇಳಲಿಲ್ಲಪ್ಪ.
ಅದಕ್ಕೆ ಹೇಳೋದು, ಕೈಲಾಗೋ ಕೆಲಸ ಮಾಡ್ಬೇಕು, ಆಗ್ಲಾರ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು. ಇಲ್ಲಾಂದ್ರೆ ಇವನಂಗೆ ಆಗದು ನೋಡು, ಹೊಟ್ಟೆ ಬ್ಯಾನ್.
ಕಳ್ಳಲ್ಲ ಅರ್ಧಂಗೆ ಅದು ಎಕ್ಕರ್ಲಾಡಿ ಎಕ್ಕರ್ಲಾಡಿ ಸಜ್ಜಿ ಅವು ಎಂತ ಗೊತ್ತಾ, ಇವು ಲಾಂಗ್ ಇರ್ತಾವ, ಜಾಸ್ತಿ ಉದ್ದ ಇರ್ತಾವಲ್ಲ, ಗೆರೆ ಗೆರೆ ಇರ್ತಾವಲ್ಲ, ಪೇಪರ್ ಆಳಿದಂಗೆ ಅಂತ ಚೀಲ ಫುಲ್ ಯಾವ ಅಜ್ಜಿ ದೊಡ್ಡದಲ್ಲ, ಇಲ್ಲಿ ಬಂದು ಕೊಟ್ಬಿಡ್ದ ಒಳ್ಳನೇ ಹೊಲ್ತಪ್ಪ.
ಯಾವ ಚೀಲ? ಸರಿ. ಹಾಂ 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 ಹಾಂ
ಎರಡು ಮೂರು ಸತ ಟ್ರೈ ಮಾಡಿದೆ, ಆಗಲಿಲ್ಲ. ವೈಕಂತವ್ರೆ ಅಂತ ಬಿಟ್ಟು ಬಂದ್ಬಿಟ್ಟೆ.
ಹ್ಞೂ ಅದಕ್ಕೆ ಹೇಳೋದು, ಮಾಡೋ ಕೆಲಸ ಮಾಡ್ಬೇಕು. ಕೈಲೇ ನಮ್ಮ ಕೈಲೇ ಯಾವ್ದಾಗುತ್ತೆ ಆ ಕೆಲಸ ಮಾಡ್ಬೇಕು. ಇಲ್ಲಾಂದರೆ ಗಯನೆ
ಏನು ಗಾಯನ
ಗಯನೆ. ಇವನೇ ನೋಡಿ, ಚೀಲ ಎತ್ತಕ್ಕೆ ಹೋಗ್ಯಾನಂತೆ, ಆಗಿಲ್ಲ. ಆಗ್ಲಾರ ಸಲಾಗ ಹೊಟ್ಟೆ ಬ್ಯಾನೆ ಆಗ್ಯದಂತ ಹೊಂಟವನು ಮತ್ತೆ.
ಏ ಒಟ್ಟು ಬೇರೆ ಅಂದ್ರೆ ನಂಗೆ ಕೆಲಸ ಬಿಟ್ಟನಲ್ಲಿ ಕೆಲಸ ಮಾಡೋಕೈತೆ
ಹಾಂ, ಮಾಡುತ್ತೆಪ್ಪ ನೀ ಬೆಂಕಿ ನೀನು.
ಫುಲ್ ರೈತರ ಮಕ್ಕಳ ಸುಮ್ಮನೆ ಏನು.
ಮುಂದಕ್ಕೆ ಮೊನ್ನೆ ಬೇಕಾದಂಗೆ ನೋಡಿ ಇಲ್ಲಿ.
ಅಮ್ಮ ನೀರು
ನೋಡಿ ಸಹಿತಪ್ಪ ಅಂತ ಹೇಳಲ್ಲ ಮನೆಗೆ. ಅದು ಇದು ಖಾರ ನೋಡಿ.
ಅದ್ರ
ಇದ್ರ ಖಾರ ಪುರಾಣ ಖಾರ ನೋಡ್ತಾ.
ಸ್ವಲ್ಪ ಅದು ಇಷ್ಟ. ಮನೆ ಎಲ್ಲದಪ್ಪ,
ಹಾಂ,
ಎಲ್ಲದ?
ಅವಾಗ ನೋಡಿ ಅಲ್ಲೇ
ಹ್ಞೂ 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 ಹ್ಞೂ
ಐತಲ್ಲ, ಹೌದಲ್ಲ?
ಅದು ನಾನು ನಮ್ಮಮ್ಮ ಮಾಡಿರೋ ಪಲ್ಯ ಎಸಿ ಎಸಿ ಆಗಿಬಿಟ್ಟದು. ಅದಕ್ಕೆ ಅದರಲ್ಲಿ ಖಾರ ಹಾಕ್ಕೊಂಡು ಮಸ್ತ್ ಮಜಾ ಮಾಡ್ಕೊಂಡು ಉಂಡ್ಬಿಡೋದು.
ಹ್ಞೂ, ಯಾರು?
ಏನು ಗೈಸ್, ನಮ್ಮಪ್ಪ ಬೆಕ್ಕಿಗೆ, ನಮ್ಮಪ್ಪ ಬೆಕ್ಕಿನ ರಾಣಿ ರಾಣಿ ಥರ ಮಾಡ್.
ಉಂಡೆ ಆಗ್ಬೇಕು ಪಾಡು.
ನಮ್ಮ ಬೆಕ್ಕು ಮಹಾರಾಣಿ, ಯುವರಾಣಿ. ಐತಿ ಸೀರೆ ಐತಿ. ಅದನ್ನು ಕಳ್ಳ ಸರ ಕಾಣತ್ತೆ ಕರೆಕ್ಟಾಗಿ. ಇಳೆ ಉಳೋಕಾಯ್ತು, ಇಳೆ ಉಳೋಕಾಯ್ತು ಕ ಸರ.
ಹ್ಞೂ, ಹಾಕಬೇಕತ್ತು ಈಗ ತಿಂತಿರೋ.
ಇಲ್ಲಿ ಬಿಡು, ಬಿಡು ಬಿಡು.
ಬಂದ್ಲು ಮೇಡಮ್, ಹೋಯಿತು ನನ್ನ ಫ್ರೀಡಮ್. ಟಾಪ್ ಟು ಬಾಟಮ್ ಅಪ್ಪಟ ದೇಸಿ ಐಟಮ್.
ಏರಿ ಮೇಲೆ.
ಗೈಸ್, ಜೀವನದಲ್ಲಿ ಎಲ್ಲರೂ ಹುಡುಗಿಂದೆ ಹೋದರೆ ನಾವು ಹಾಡುಗಳಿಂದ ಹೋಗಂಗಾಗಿದೆ. ಇದು ನಮ್ಮ ಲೈಫ್. ಅದಕ್ಕೆ ಜೀವನದಲ್ಲಿ ಯಾರು ಹುಡುಗಿಂದೆ ಹೋಗಬೇಡಿ. ಈ ಥರ ನಮ್ಮ ಥರ ಆಡು ಕಾಯಿರಿ, ಒಳ್ಳೆ ನಾಲೆಜ್ ನೋಡಿ. That is my business. Hi guys, ನಾನಿವಾಗ ಟೈಮ್ ಆಯಿತು, ಮನೆ ಕಡೆ ಹೊಂಟಿದ್ದೆ. ನಮ್ಮ ಮನ್ಯಾಗ ನಾ ಸೆಕೆಂಡ್ ಪಿ ಯು ಓದ್ಬೇಕಾದ್ರೆ, ಮಗ ನೀ ಸೆಕೆಂಡ್ ಪಿ ಯು ಮುಗಿಸು, ನಿನಗೊಂದು ಜಾಬ್ ಕಾಯ್ತಿದೆ ಅಂದರು. ನಾನು ಫುಲ್ಲು ಎಮೋಷ್ನಲಿ ಎಲ್ಲ ಫಸ್ಟ್ ಕ್ಲಾಸ್ ಎಲ್ಲ ಪಾಸಾದೆ. ಮನೇಲಿ ಬಂದು ಕೇಳಿದೆ, ಅಮ್ಮ ಯಾವ ಜಾಬ್ ಕಾಯ್ತಿದೆ ಅಂದ್ರಲ್ಲ ಅಂತಂದೆ. ಅವ್ರು ಹೇಳಿದ್ರು, ನಿನ್ನ ಜಾಬ್ ಇದನ್ನೇ ನೋಡಪ್ಪ ಅಂದರು.